ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಮಾವಿನ ಹಣ್ಣಿನಿಂದ ಒಂದು ಸೂಪರ್ ಸಾಫ್ಟ್ ಆಗಿರುವಂಥ ಒಂದು ಸ್ವೀಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಒಂದ್ಸರಿ ಮಾಡಿ ನೋಡಿ, ಖಂಡಿತ ನೀವು ಇಷ್ಟಪಡ್ತೀರಾ. ಬೆಣ್ಣೆ ಥರ ಸಾಫ್ಟಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋಕ್ಕೆ ಸಪೋರ್ಟ್ ಮಾಡಿ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ಅರ್ಧ ಲೀಟ್ರ್ ಮೊಸರನ್ನ ನಾನು ನೀರು ತೆಗೆದಿದ್ದೀನಿ. ಅಂದರೆ ಒಂದು ಬಟ್ಟೆಗೆ ಹಾಕಿಬಿಟ್ಟು ಫುಲ್ಲು ನೀರನ್ನ ತೆಗೆದ್ಕೊಂಡ್ಬಿಡಿ. ಅಂದರೆ ಒಂದು ಎರಡು ಗಂಟೆ ಬೇಕಾಗುತ್ತೆ ಫುಲ್ ನೀರು ಇಳಿಯೋದಕ್ಕೆ. ಅದನ್ನಾದಮೇಲೆ ಗಟ್ಟಿ, ಅದರ ನೀರೆಲ್ಲ ಇಳಿದ್ಮೇಲೆ ಗಟ್ಟಿ ಆಗಿರುತ್ತೆ. ಅದನ್ನೊಂದು ಬೌಲಿಗೆ ಹಾಕ್ಕೊಳ್ಳಿ. ನಂತರ ಮಿಲ್ಕ್ ಮೇಡ್ನ ಸಿಹಿಗೆ ಬೇಕಾದಷ್ಟು ಹಾಕ್ಕೊಳ್ಳಿ. ಒಂದು ಕಪ್ ಆಗೋಷ್ಟು ನಾನು ಮಾವಿನ ಹಣ್ಣಿನ ಪ್ಯೂರಿ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಕಾಲು ಕಪ್ ಆಗೋಷ್ಟು ಫ್ರೆಶ್ ಕ್ರೀಮ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇಷ್ಟೇ ಹಾಕಬೇಕಂತೇನಿಲ್ಲ, ಒಂದು ಅಂದಾಜಿಗೆ ಹಾಕ್ಕೊಳ್ಳಿ. ನಂತರ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದು ಎರಡೂವರೆ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಗಟ್ಟಿ ಆಗುತ್ತೆ ಅಂತಂತಷ್ಟೇ, ಇಲ್ಲಾಂದರೆ ನಿಮಗೆ ಅದು ಸಾಫ್ಟ್ ಬರಲ್ಲ. ಈಗ ಇದನ್ನು ಒಂದ್ಸರಿ ಮಿಕ್ಸಿಗೆ ಹಾಕಿಬಿಟ್ಟು ನೀವೆಲ್ಲ ನಾವು ಪಾತ್ರೆ ಹಾಕಿದ್ನಲ್ಲ ಅದ್ರ ಬದಲು ನೀವು ಮಿಕ್ಸಿಗೇ ಹಾಕ್ಕೊಳ್ಬೋದು. ಜಸ್ಟ್ ಒಂದು ಒಂದೆರಡು ಮೂರು ಸರಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಏನೋ ಮಸಾಲೆ ಕಡೆಯುತ್ತಲ್ಲ ಫುಲ್ಲು ಆ ರೀತಿ ಗ್ರೈಂಡ್ ಮಾಡ್ಕೊಳ್ಬೇಡಿ. ನೀವು ನೀರು ಹಾಕಿ ಮತ್ತೆ ಮಿಕ್ಸಿಲಿ ರುಬ್ಲಿಕ್ಕಿಟ್ಟರೆ, ಅಂದರೆ ಮತ್ತೆ ನೀವು ತೆಳ್ಳಗಾಗಲಿ ಅಂತ ಇಟ್ಟರೆ ಫುಲ್ಲು ದಪ್ಪನೇ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ಕೆಳಗಿಳಿಸಿದ ಮೇಲೆ ಸ್ವಲ್ಪ ದಪ್ಪ ಇದ್ದರೆ ನೀರನ್ನ ಹಾಕಿಬಿಟ್ಟು ಇಷ್ಟು ತೆಳು ಇರಲಿ, ತುಂಬ ದಪ್ಪ ಇರೋದು ಬೇಡ. ಸೊ ಇಷ್ಟಿದ್ರೆ ಸಾಕು. ಈಗ ನಾನೊಂದು ಪಾತ್ರೆಗೆ ಬಟರ್ ಪೇಪರ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ತೇನೆ. ಇದಕ್ಕೆ ಬಟರ್ ಪೇಪರೇ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಹತ್ರ ನಾನ್ ಸ್ಟಿಕ್ ಇತ್ತು ಅಂದರೆ ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ಸಡನ್ನಾಗಿ ಬೇಗ ಏಳಲ್ಲ. ಈಗ ಮೇಲ್ಗಡೆ ಮುಚ್ಚಿ ಅಥವಾ ಫಾಯಿಲ್ ಪೇಪರ್ ಇದ್ದರೆ ಈ ರೀತಿ ಫುಲ್ ಕವರ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಒಳಗಡೆ ನೀರು ಹೋಗದಿರೋ ಥರ. ಈಗ ನಾವು ಹೇಗೆ ಇಡ್ಲಿ ಎಲ್ಲ ಬೇಯಿಸ್ತೀವಿ ಅದೇ ರೀತಿ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಒಂದು ಮೂವತ್ತೈದರಿಂದ ನಲ್ವತ್ತು ನಿಮಿಷ ಕಾಲ ಬೇಯಿಸ್ಕೊಳ್ಬೇಕು. ನಂತರ ನೋಡಿ ಈಗ ಬಿಸಿಯಾಗಿದೆ, ಓಪನ್ ಮಾಡ್ತಾ ಇದ್ದೀನಿ, ಬಿಸಿಯಾಗಿದೆ. ಈಗ ನಾನು ಹೀಗೇ ಮುಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಎರಡು ಗಂಟೆ ಆದಮೇಲೆ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಿಡುತ್ತೆ ಅಂದರೆ, ಏಕೆಂದರೆ ನೀವು ಬಿಸಿ ಬಿಸಿ ತೆಗೆದರೆ ಖಂಡಿತವಾಗ್ಲೂ ನಿಮಗೆ ಬರಲ್ಲ. ಪೂರ್ತಿ ತಣ್ಣಗಾದ ಮೇಲೇ ನೀವು ಸೈಡನ್ನ ಪೂರ್ತಿ ಬಿಟ್ಕೊಂಡ್ಬಿಟ್ಟು ಒಂದು ಪ್ಲೇಟಿಗೆ ಈ ರೀತಿ ಹಾಕ್ಕೊಳ್ಬೇಕಾಗತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಿದ್ದಿದೆ ಅಂತ. ಬಟರ್ ಪೇಪರ್ ಹಾಕಿರೋದ್ರಿಂದ ಚೆನ್ನಾಗಿ ಬಿದ್ದಿದೆ, ಇಲ್ಲಾಂದರೆ ನಿಮಗೆ ಪಾತ್ರೆಯಲ್ಲೇ ಅಲ್ಲಲ್ಲಿ ಉಳ್ಕೊಂಡ್ಬಿಡುತ್ತೆ. ನಿಮಗೆ ಶೇಪೆಲ್ಲ ಬೇಡ ಪರವಾಗಿಲ್ಲ ಅಂತಂದರೆ ನೀವು ಪಾತ್ರೆಯಲ್ಲೇ ಮಾಡ್ಕೊಳ್ಬೋದು ಅಥವಾ ಬೌಲಲ್ಲಿ ಕೂಡ ಮಾಡ್ಕೊಳ್ಬೋದು, ಈಸಿಯಾಗಿರುತ್ತೆ. ಈಗ ಮೇಲ್ಗಡೆಯಿಂದ ಸ್ವಲ್ಪ ಕಟ್ ಮಾಡಿರೋವಂಥ ಮಾವಿನ ಹಣ್ಣು ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಏಲಕ್ಕಿ ಕೂಡ ಹಾಕ್ಕೊಳ್ಬೋದು, ಫ್ಲೇವರ್ ಚೆನ್ನಾಗಿರುತ್ತೆ. ಕಸ್ಟರ್ಡ್ ಪುಡಿ ಕೂಡ ಹಾಕ್ಕೊಳ್ಬೋದು ನಿಮಗೆ ಕಾರ್ನ್ಫ್ಲೋರ್ ಬೇಡ ಅಂತಂದರೆ. ನೋಡಿ ಪೀಸ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಖಂಡಿತ ನೀವು ಒಂದ್ಸರಿ ಮಾಡಿ ನೋಡಿ. ನೀವೇನಾದರೂ ಮಾಡಿದರೆ ನನ್ನ ಜೊತೆ ಕಮೆಂಟ್ ಮೂಲಕ ತಿಳಿಸೋಣ ಮರಿಬೇಡಿ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.